ನಮಸ್ಕಾರ ಸ್ನೇಹಿತರೆ, ನಮ್ಮ ಊರು ನಗರದ ಮಳೆ ಕತೆ ನಿಮಗೆ ತಲುಪಿಸುವ ಕೆಲಸ ನಮ್ಮದು. ಇವತ್ತಿನ ಸುದ್ದಿ ಕೇಳಿ ಮಳೆಯಲ್ಲೇ ನೆನೆದು ಹೋಗಬೇಡಿ. ರಾಜ್ಯದಲ್ಲಿ ಅಯ್ಯೋ ರಾಮ, ಏನು ಮಳೆ ಗುರು! ಕಳೆದ ಎರಡು ದಿನದಿಂದ ಸ್ವರ್ಗದ ಬಾಗಿಲು ಬಿಚ್ಚಿ ಹಾಕಿದಂತೆ ಸುರಿತಾ ಇದೆ. ಬೆಳಗ್ಗೆ ಬಣ್ಣದ ಬಣ್ಣದ ಛತ್ರಿ, ಸಂಜೆ ಹೊತ್ತಿಗೆ ರೇನ್ ಕೋಟ್, ಇದೇ ಜನರ ಹಾಲಿ ಲುಕ್ ಆಗಿದೆ. ಬೆಂಗಳೂರು, ಮೈಸೂರಿನಿಂದ ಹಿಡಿದು ಬಳ್ಳಾರಿ, ಶಿವಮೊಗ್ಗ ಎಲ್ಲ ಕಡೆ ಮೋಡ ಮಂಜು ಕವಿದಿದೆ. ಕೆಲ ಕಡೆ ಮಧ್ಯಾಹ್ನ ಹೊತ್ತಿಗೆ ಕತ್ತಲಾಗಿ ಮಳೆ ಗಾಳಿ ಜೊತೆ ಹಬ್ಬದ ಸಂಭ್ರಮದಂತೆ ಬೀಳ್ತಾ ಇದೆ. ಗ್ರಾಮದ ಭಾಗದಲ್ಲಿ ಕತೆ ಸ್ವಲ್ಪ ಭಾರಿ. ಹೊಲ ತುಂಬ ನೀರು ನಿಂತು ರೈತರು ಚಿಂತೆ ಮಾಡ್ತಾ ಇದ್ದಾರೆ. ಹಸಿರು ಬೆಳೆ ಚೆನ್ನಾಗಿ ಬೆಳೆದರೂ ಈ ಮಳೆ ಇನ್ನೂ ಹೀಗೆ ಸುರಿದ್ರೆ ನೆನೆದು ಹಾಳಾಗೋ ಭಯ. ಕೆಲವು ಹಳ್ಳಿಯಲ್ಲಿ ಹಳ್ಳ ಕೆರೆಯ ದಡ ಒಡೆದು ಮನೆಗೆ ನೀರು ನುಗ್ಗಿದೆಂದು ಸುದ್ದಿ. ನಗರದಲ್ಲಿ ಬಸ್ ಸ್ಟ್ಯಾಂಡ್, ಮೆಟ್ರೋ ಸ್ಟೇಷನ್ ಎಲ್ಲವೂ ಜನರಿಂದ ತುಂಬಿ ಹೋಯಿತು. ಟ್ಯಾಕ್ಸಿ, ಆಟೋ ರೇಟ್ ಡಬಲ್. ರಸ್ತೆಯಲ್ಲಿ ಒಂದು ಕಡೆ ಮಳೆ, ಇನ್ನೊಂದು ಕಡೆ ಗುಂಡಿ. ಬೈಕ್ ಸವಾರರಿಗೆ ಇದು ಬಿಡದ ಜೀವನ ಅನ್ನುವಂತಿದೆ. ಮಳೆ ಜೊತೆ ಕೆಲ ಕಡೆ ಗಾಳಿ ತುಂಬ ಜೋರಾಗಿ ಬೀಸಿದೆ. ಮರ ಕೊಂಬೆಗಳು ಮುರಿದು ವಿದ್ಯುತ್ ಕಂಬಗಳಿಗೆ ಬಿದ್ದಿವೆ. ಲೈಟ್ ಹೋಗಿ ಕೆಲವು ಪ್ರದೇಶಗಳು ಕತ್ತಲಲ್ಲೇ ಕಳೆದವು. ಹವಾಮಾನ ಇಲಾಖೆ ಹೇಳ್ತಿದೆ, ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಇನ್ನೂ ಭಾರಿ ಮಳೆಯ ಸಾಧ್ಯತೆ ಇದೆ. ಕಡಲ ತೀರ ಭಾಗದಲ್ಲಿ ಅಲೆಗಳು ಜಾಸ್ತಿ, ಮೀನುಗಾರರಿಗೆ ಸಮುದ್ರಕ್ಕೆ ಹೋಗಬೇಡಿ ಅಂತ ಎಚ್ಚರಿಕೆ. ಮನೆ ಹೊರಗೆ ಹೋಗೋದು ಅನಿವಾರ್ಯ ಅಂದರೆ ಮಾತ್ರ ಹೊರಡಿ. ಮಳೆ ನೀರು ತುಂಬಿದ ರಸ್ತೆಯಲ್ಲಿ ನಡೆಯೋದು ಜಾಗ್ರತೆ. ಮಕ್ಕಳು ನೀರಿನಲ್ಲಿ ಆಡೋದ್ರಿಂದ ದೂರ ಇಡಿ. ಜ್ವರ ಸೋಂಕು ತಗುಲೋ ಸಾಧ್ಯತೆ ಕೂಡ ಇದೆ. ಆದರೆ ಒಪ್ಪಲೇಬೇಕು, ಈ ಮಳೆ ಜನರ ಮನಸ್ಸಿಗೆ ಚಳಿ ತಂದಿದೆ. ಕಾಫಿ ಹೋಟೆಲ್ಗಳು ಫುಲ್, ಬೋಂಡಾ, ಬಜ್ಜಿ, ಮಸಾಲೆ ಚಹಾ ಎಲ್ಲವೂ ಹಿಟ್. ಸೋಷಿಯಲ್ ಮೀಡಿಯಾದಲ್ಲಿ ಮಳೆ ಲವರ್ಸ್ಗಳು ತಮ್ಮ ಸ್ಟೇಟಸ್ ಹಾಕ್ತಾ ಫೋಟೋ ರೀಲ್ ಹೊಡಿತಾ ಬ್ಯುಸಿ ಆಗಿದ್ದಾರೆ. ಹೀಗಾಗಿ ಸ್ನೇಹಿತರೆ, ಈ ಮಳೆ ನಮ್ಮ ರಾಜ್ಯಕ್ಕೆ ಚೆಲುವು ತಂದರೂ ಕೆಲವರಿಗಷ್ಟೇ ಕಷ್ಟ ಕೊಟ್ಟಿದೆ. ಮಳೆ ಖುಷಿ ಕೊಡಲಿ, ತೊಂದರೆ ಕೊಡಬಾರದು ಅನ್ನೋ ನಮ್ಮ ಹಾರೈಕೆ. ಇಷ್ಟೊಂದು ಮಾಹಿತಿ ಕೊಡೋದು ನಮ್ಮ ಜವಾಬ್ದಾರಿಯಾಗಿದೆ, ಕೇಳೋದು ನಿಮ್ಮ ಕರ್ತವ್ಯ. ನೀವು ನೋಡ್ತಾ ಇದ್ದದ್ದು ನಿಮ್ಮ ನೆಚ್ಚಿನ ಯೂಟ್ಯೂಬ್ ನ್ಯೂಸ್. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಳೆ ಸುದ್ದಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಭೇಟಿ ಆಗ್ತೇವೆ. ಮಳೆಯಲ್ಲಿ ನೆನೆದುಕೊಳ್ಳಿ, ಆದರೆ ಸುರಕ್ಷಿತವಾಗಿರಿ. ಮಾಹಿತಿ ಇಷ್ಟವೆನಿಸಿದರೆ ಶೇರ್ ಮಾಡಿ. ಧನ್ಯವಾದಗಳು.